ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಬೆಳಿಗ್ಗೆಯಿಂದನೇ ಕೆಲಸ ಜಾಸ್ತಿ ಆಗೋಗಿತ್ತು. ಬೆಳಿಗ್ಗೆಯಿಂದನೇ ಅದಕ್ಕೆ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಇದು ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಅಂದರೆ ನೆನ್ನೆ ತಾನೇ ಮೇಲ್ಗಡೆ ಹಟ್ಟ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನೆಲ್ಲ ನೀಟಾಗೆಲ್ಲ ರೆಡಿ ಮಾಡಿದ್ದೆ. ಇನ್ನು ಕೆಳಗಡೆ ಹಾಲ್ನ ಸ್ವಲ್ಪ ಹಾಗಾಗಿ ಬಿಟ್ಟಿದ್ದೆ. ಅಂದರೆ ಈ ಸೋಫಾ ಬಟ್ಟೆ ಇರ್ಬೋದು, ಮತ್ತು ಆ ಕಡೆ ಕಾಟ್ಸ್ದೆಲ್ಲ ಬಟ್ಟೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಮತ್ತೆ ಹಾಕಬೇಕಿತ್ತು. ನೀವೆಲ್ಲರೂ ಲಾಸ್ಟ್ ಲಾಗಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಇದನ್ನೆಲ್ಲ ಎಂತ ಕ್ಲೀನ್ ಮಾಡ್ತಿದ್ದೀನಿ ಅಂತಂದ್ಬಿಟ್ಟು. ಇವಾಗ ಎಲ್ಲರ ಮನೇಲೂ ಪಿತೃಪಕ್ಷ ಹಬ್ಬ ಮಾಡ್ತಾನೆ ಇದೀವಿ ಅಲ್ವಾ. ಕೆಲವೊಂದು ಮನೆಗಳಲ್ಲಿ ಒಂದೊಂದು ದಿನ ಒಂದೊಂದು ಥರ ಹಬ್ಬ ಇರುತ್ತೆ. ಹಾಸನ್ ಸೈಡೆಲ್ಲ ಅಮಾವಾಸ್ಯೆ ದಿನ, ಇಲ್ಲಾಂದ್ರೆ ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ಫ್ರೈಡೆ ಯಾವಾಗ ಬರುತ್ತೆ ಆ ದಿನ, ಇಲ್ಲಾಂದ್ರೆ ದೀಪಾವಳಿ ದಿನ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನು ಬೇರೆ ಬೇರೆ ಕಡೆ ಎಲ್ಲ ಯಾವ್ಯಾವ ರೀತಿ ಮಾಡ್ತಾರೆ ಅಂತ ನಂಗೆ ಅಷ್ಟೊಂದು ಐಡಿಯಾಸ್ ಎಲ್ಲ ಏನೂ ಇಲ್ಲ. ನಿಮ್ಮ ಕಡೆ ಯಾವಾಗ ನೀವು ಪಿತೃಪಕ್ಷ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಹಾಸನ್ ಸೈಡು ನಾವು ಒಂದು ಮೂರು ಸಲ, ಅಂದರೆ ಮೂರು ದಿನ, ಒಂದು ಹೇಳಿದ್ನಲ್ಲ ಅಮಾವಾಸ್ಯೆ, ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ಶುಕ್ರವಾರ, ಅಂದರೆ ನಮ್ಮೂರಲ್ಲಿ ಮಾತ್ರ ಆ ರೀತಿ ಅಮಾವಾಸ್ಯೆ ಕಳೆದು ಯಾವುದು ಶುಕ್ರವಾರ ಬರುತ್ತೆ ಆ ಶುಕ್ರವಾರ ಸೆಲೆಬ್ರೇಟ್ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ನಾನು ಅಮ್ಮನ ಮನೇಲಿ ಬಂದರು ಅಂತಂದರೆ ಅವರು ದೀಪಾವಳಿ ದಿನ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನಾದರೂ ಇನ್ನೇನು ಇನ್ನೊಂದೇ ಒಂದು ದಿನ ಬಾಕಿ ಇತ್ತು ಅಷ್ಟೇನೆ. ಇನ್ನು ನಾಳೆನೇ ಶುಕ್ರವಾರ ಆಗಿದ್ದಿದ್ದು, ಇವತ್ತು ಗುರುವಾರ. ಆ್ಯಕ್ಚುಲಿ ಇದು ಗುರುವಾರದ ಲಾಗು. ಅದಕ್ಕೆ ಹಾಸಿಗೆ ಬಟ್ಟೆ ಎಲ್ಲ ಏನಿತ್ತು ಅದನ್ನೆಲ್ಲನೂ ಒಗೆಯಕ್ಕೆ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಆ್ಯಕ್ಚುಲಿ ಇದನ್ನೆಲ್ಲ ಮುಂಚೆನೇ ಮುಗಿಸ್ಕೋಬೇಕಾಗಿತ್ತು. ಆ ವಾಷಿಂಗ್ ಮಿಷಿನು ಸ್ವಲ್ಪ ಫಿಟ್ಟಿಂಗ್ದು ಪ್ರಾಬ್ಲಮ್ ಆಗಿತ್ತು. ಅಂದರೆ ಇನ್ನೊಂದು ಮನೇಲಿ ಇತ್ತಲ್ಲ, ಅದನ್ನು ತಂದು ಇಲ್ಲಿಗೆ ಫಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ವಾಷಿಂಗ್ ಮಿಷಿನ್ ಫಿಟ್ ಮಾಡೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಹಾಗಾಗಿ ಉಳ್ಕೊಬಿಟ್ಟಿದೆ. ಅದಕ್ಕೆ ಇವಾಗ ಎಲ್ಲನೂ ತೆಗ್ದು ವಾಶ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಬಟ್ಟೆನೂ ತೆಗಿತಾ ಇದ್ದೀನಿ. ನಾವು ಮೇ ಬಿ ಈ ಥರ ಮನೆಯೆಲ್ಲನೂ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದೇ ಈ ಥರ ಹಬ್ಬ ಹುಣ್ಮೇಲಿ ಅಂತ ಅನ್ಸುತ್ತೆ. ಇಲ್ಲ ಅಂತಂದ್ರೆ ನಮಗೆ ಹೆಂಗ್ ಬೇಕೋ ಆ ರೀತಿ ಕ್ಲೀನ್ ಮಾಡ್ಕೊಬಿಡ್ತೀವಿ. ಬಟ್ ಡೀಪ್ ಕ್ಲೀನ್ ಅಂತ ಬಂತು ಅಂತಂದ್ರೆ ನಮಗೆಲ್ಲ ಕ್ಲೀನ್ ಮಾಡೋಕ್ಕೆ ಹಬ್ಬನೇ ಬೇಕು. ಅದಕ್ಕೆ ಅನ್ಸುತ್ತೆ ನಮ್ಮ ಹಿರಿಯರು ವರ್ಷಕ್ಕೆ ಒಂದ್ ಎರಡು ಮೂರು ಹಬ್ಬನಾದ್ರೂ ಈ ಥರ ತಂದಿರ್ತಾರೆ, ಮನೆಯಲ್ಲೂ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಒಬ್ಬೊಬ್ರು ದೀಪಾವಳಿಗೆ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ, ಇನ್ನೊಬ್ಬೊಬ್ರು ಒಂದೊಂದು ದಿನ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡ್ಕೊಳ್ಳೋರು ಇರ್ತಾರೆ, ಯುಗಾದಿ ಹಬ್ಬದಲ್ಲಿ ಮಾಡ್ಕೊಳ್ಳೋರು ಇರ್ತಾರೆ. ಅಂದ್ರೆ ಈ ತರ ಮನೆಯೆಲ್ಲ ಕ್ಲೀನ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದೇ. ಅಂದ್ರೆ ಮನೆಯಲ್ಲಿ ಧೂಳಿದ್ದಷ್ಟು ಕಾಯಿಲೆ ಜಾಸ್ತಿ ಅಂತ ಹೇಳ್ತಾರಲ್ಲ, ಹಂಗೆ ಮನೇಲಿ ಏನಾರ ಜಾಸ್ತಿ ಡಸ್ಟ್ ಇದ್ದಷ್ಟು ನಮ್ಮ ಹೆಲ್ತ್ಗೆನೆ ಅಪ್ಸೆಟ್ ಆಗ್ತಿರುತ್ತೆ. ಅದಕ್ಕೆ ವರ್ಷಕ್ಕೊಂದ್ ಎರಡು ಮೂರು ಸಲ ಫುಲ್ ಕಂಪ್ಲೀಟ್ ಡೀಪ್ ಕ್ಲೀನ್ ಮಾಡ್ಕೊಬಿಟ್ವಿ ಅಂತಂದ್ರೆ ನಮ್ಮ ಹೆಲ್ತ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ಎಕ್ಸ್ಪೆಷಲಿ ಚಿಕ್ಕ ಮಕ್ಳು ಇರೋ ಮನೇಲಂತೂ ಇದು ವರ್ಷಕ್ಕೆ ಎರಡು ಸಲ ಅಲ್ಲ, ತಿಂಗ್ಳಿಗೆ ಒಂದ್ಸಲನಾರು ಮನೇನ ಡೀಪ್ ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅದರಲ್ಲೂ ಈ ಹಂಚಿನ ಮನೆಗಳಲ್ಲಂತೂ ಕೇಳಲೇಬೇಕಾ. ನಾವು ಇವಾಗ ಧೂಳೆಲ್ಲ ಹೊಡೆದಿದ್ವಿ ಅಂತಂದ್ರೆ ಮತ್ತಿನ್ ಒಂದ್ ತಿಂಗ್ಳಿಗಾಗ್ಲೇ ಆ ಧೂಳೆಲ್ಲ ಕಟ್ಟಿರುತ್ತೆ. ಈ ಹಸಿಸಿ ಮನೆಗಳಲ್ಲೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಈ ಹಂಚಿನ ಮನೆಯಲ್ಲಿ ತುಂಬ ಡಸ್ಟ್ ಎಲ್ಲ ಇರುತ್ತೆ. ಅಂದ್ರೆ ಹಂಚುಗಳಿಂದ ತುಂಬಾ ಜಾಸ್ತಿ ಡಸ್ಟ್ ಎಲ್ಲ ಬೀಳ್ತಿರುತ್ತೆ ಅಲ್ವಾ, ಆ ಜಾಸ್ತಿ ಜಾಸ್ತಿ ಧೂಳೆಲ್ಲ ಕಟ್ಕೊಳ್ಳೋ ಜಾಸ್ತಿ. ನಂಗೆ ಅವಾಗವಾಗ ಕಸ ಎಲ್ಲ ಗುಡಿಸ್ಬೇಕಾದ್ರೆ ನನ್ನ ಕಣ್ಣಿಗೆಲ್ಲರ ಧೂಳು ಕಾಣಿಸ್ತು ಅಂತಂದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಿರ್ತೀನಿ. ಅದಕ್ಕೆ ಸ್ವಲ್ಪ ನನಗೆ ಈಸಿ ಅಂತ ಅನ್ಸುತ್ತೆ.
ಅದಕ್ಕೆ ಇದು ಕಾಟ್ದೆಲ್ಲ ಬಟ್ಟೆ ಎಲ್ಲ ಐತಲ್ಲ, ಅಂದರೆ ಧೂಳೆಲ್ಲ ಹೊಡೆದಿದ್ನಲ್ಲ ಮೇಲ್ಗಡೆ, ಅದ್ರದ್ದೆಲ್ಲ ಕೆಳಗಡೆ ಬಟ್ಟೆ ಎಲ್ಲ ತಂದು ಸ್ವಲ್ಪ ಡಸ್ಟ್ ಆಗಿರುತ್ತೆ ಅಂತ ಫಸ್ಟ್ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕೊಳ್ತಿದ್ದೀನಿ. ಅದು ನಲ್ಲಿ ಇವಾಗ ಜಸ್ಟ್ ಫಿಟ್ ಮಾಡಿದ್ದು ಕರೆಕ್ಟಾಗಿ ಫಿಟ್ ಮಾಡೋಕ್ಕಾಗಲಿಲ್ಲ. ಸ್ಟ್ರೈಟ್ ಮಾಡಿದ್ರೆ ಮಾತ್ರ ನೀಟಾಗಿ ನೀರು ಫ್ಲೋ ಆಗುತ್ತೆ ವಾಷಿಂಗ್ ಮಿಷಿನ್ಗೆ, ಇಲ್ಲ ಅಂತಂದ್ರೆ ಒಂದೊಂದೇ ಹನಿ ಒಂದೊಂದೇ ಹನಿ ಕೆಳಗಡೆ ಬೀಳ್ತಿರುತ್ತೆ ನಾರ್ಮಲ್ ಆಗು ನಾವೇನಾರು ಹಾಗೆ ಸ್ಟ್ರೈಟ್ ಮಾಡಿಟ್ರೆ. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಇವಾಗ ಸ್ವಲ್ಪ ಜಾಸ್ತಿ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂತಂದ್ರೆ ಇವಾಗೆಲ್ಲ ಆಯುಧ ಪೂಜೆ ಹತ್ರ ಬರ್ತಿದೆ ಅಲ್ವಾ, ಎಲ್ಲಾದ್ರೂ ಬೇಗ ಬೇಗ ಕೆಲಸ ಮುಗಿಸ್ಕೊಡಿ ಅಂತ ಅವ್ರಿಗೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿದೆ. ಇದೆಲ್ಲ ಕಮ್ಮಿ ಆದ್ಮೇಲೆ ಅದನ್ನ ನೀಟಾಗಿ ಫಿಟ್ ಮಾಡ್ಕೊಡ್ತೀನಿ ಕಣಮ್ಮ, ಇವಾಗ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಅಂತಂದ್ರು. ನಾನು ಸರಿ ಅಂತಂದ್ಬಿಟ್ಟು ಅದಕ್ಕೆ ಕೆಳಗಡೆ ಎರಡು ಡಬ್ಬ ಇಟ್ಟಿದ್ದೀನಿ, ಅಂದ್ರೆ ನೀರೇನಾರ ಅಂತ್ರ ಕೆಳಗಡೆ ಬಿರ್ ಕೆಳಗಡೆ ಎಲ್ಲ ನೀಟಾಗಿ ಸ್ಟೋರ್ ಆಗಲಿ, ಸುಮ್ಮನೆ ಮನೆಯೆಲ್ಲ ಗಲೀಜಾಗೋದು ಬೇಡ ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಬಟ್ಟೆ ಗಲೀಜಾಗಿತ್ತು, ಅದಕ್ಕೆ ಒನ್ ಅವರ್ಗೆ ನಿಲ್ಲಿಸ್ತಾ ಇದ್ದೀನಿ, ನೀಟಾಗೆಲ್ಲ ವಾಶ್ ಆಗಲಿ ನೀಟಾಗೆಲ್ಲ ಕ್ಲೀನ್ ಆಗಲಿ ಅಂತಂದ್ಬಿಟ್ಟು. ಈ ಡಸ್ಟ್ ಎಲ್ಲ ಆಗಿತ್ತು ಅಂತಂದ್ರೆ ಆ ಬಟ್ಟೆಗಳನ್ನ ನಿಜ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಆ ಬಟ್ಟೆ ತೆಗಿತಿದ್ರೆ ನನಗೆ ಸ್ವಲ್ಪ ಜಾಸ್ತಿ ಶೀತ ಆಗ್ತಾ ಇತ್ತು, ಅಂದ್ರೆ ಸೀನ್ಗಳೆಲ್ಲ ಜಾಸ್ತಿ ಬರ್ತಿತ್ತು. ಅದು ಐದು ಆರು ವರ್ಷಗಳಿಂದ ಇವಾಗ ನನಗಂತೂ ಕಾಮನ್ ಆಗ್ಬಿಟ್ಟಿದೆ. ಜಾಸ್ತಿ ಡಸ್ಟ್ ಆಯ್ತು ಅಂತಂದ್ರೆ ನನಗೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗುತ್ತೆ, ಸೀನ್ಗಳು ಕೂಡ ಜಾಸ್ತಿ ಬರ್ತಿರುತ್ತೆ, ಹಾಗೆ ಒಂಥರ ಹಿಂಸೆ ಆಗ್ತಿರುತ್ತೆ ಒಂದೊಂದ್ಸಲ. ಈ ಮನೆ ಕ್ಲೀನ್ ಮಾಡೋದು ಬೇಡ ಏನು ಬೇಡ ಅಂತ ಒಂದೊಂದ್ಸಲ ಹೆಂಗೆ ಅಂತಂದ್ರೆ ಜಸ್ಟ್ ಬರೀ ಕಸ ಗುಡಿಸ್ತಿದ್ರೆ ಸಾಕು, ಅವಾಗ್ಲೇ ಸೀನ್ ಬರ್ತಿರುತ್ತೆ ನನಗೆ. ಅದಕ್ಕೆ ನಮ್ಮಮ್ಮ ನಾನು ಪಿ ಜಿಯಿಂದ ಬಂದಾಗ ನನ್ನ ಕೈಲಿ ಕಸ ಗುಡಿಸೋ ಇದನ್ನೇ ಕೊಡ್ತಿರ್ಲಿಲ್ಲ, ನೀನು ಜಾಸ್ತಿ ಸೀನ್ತೀಯ ಅಂತಂದ್ಬಿಟ್ಟು. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ ಡಸ್ಟ್ ಅಂದರೆ ಇಲ್ಲಿ ನೀರು ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಅಲ್ವಾ, ಈ ನೀರೆಲ್ಲ ಕುಡಿದಾಗ ನನಗೆ ಅಷ್ಟೊಂದೇನು ಅನ್ಸಲ್ಲ. ಬಟ್ ನಮ್ಮ ಮನೇಲಿ ಏನಾರೋ ಹೋಗಿ ನಾನು ಮಂಡ್ಯದಲ್ಲಿ ನೀರು ಕುಡಿದ್ರೆ ಅಲ್ಲೇ ಮತ್ತೆ ನನಗೆ ಸ್ವಲ್ಪ ಡಸ್ಟ್ ಆಗೋ ಥರ ಆಗುತ್ತೆ, ಅಂದರೆ ನೀರಿಂದನೂ ಕೂಡ ನನಗೆ ಪ್ರಾಬ್ಲಮ್ ಆಗ್ತಿರುತ್ತೆ. ಇಲ್ಲಿ ನೀರು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ನನ್ನ ಹಸ್ಬೆಂಡ್ ಮನೆದು, ಅದರಿಂದ ನಂಗೆ ಅಷ್ಟೊಂದೆಲ್ಲ ಏನೂ ಅನ್ಸಲ್ಲ. ಹಾಗೆ ಆ ಸೋಫಾದು ಕವರ್ಸು ಮತ್ತು ಬಟ್ಟೆ ಎಲ್ಲ ಐತಲ್ಲ, ಅದನ್ನೆಲ್ಲ ಆಚೆಗೆ ಹಾಕೋಣ ಅಂತಂದ್ಬಿಟ್ಟು ಅದು ಬೆಡ್ನೆಲ್ಲ ತಂದು ಆಚೆಗೆ ಹಾಕ್ತೆ. ನೋಡಿದ್ರೆ ಮೋಡ ಬೇರೆ ಆಗಿತ್ತು, ಮಳೆ ಏನಾದ್ರು ಬಂದ್ಬಿಡುತ್ತಾ ಅಂತ ಕೂಡ ಭಯ ಆಗ್ತಿತ್ತು. ಇಲ್ಲೇ ಇರ್ತೀನಲ್ವ, ಮಳೆ ಬಂದರೆ ತಕ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇತ್ತೀಚೆಗೆ ಸ್ವಲ್ಪ ರಂಗೋಲಿಗಳನ್ನೆಲ್ಲ ತುಂಬ ಚೆನ್ನಾಗಿ ಬಿಡ್ತಿದ್ದೀನಿ, ಅಂದರೆ ನನಗೆ ಪರ್ಟಿಕ್ಯುಲರಾಗಿ ಬರಲ್ಲ, ಈ ಮೊಬೈಲಲ್ಲೆಲ್ಲ ನೋಡಿ ಇಟ್ಕೊಳ್ತೀನಿ. ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಯಾವುದು ಈಸಿಯಾಗಿ ಬಿಡ್ಬೋದು ಅದನ್ನೆಲ್ಲ ಈ ಥರ ಈ ರೆಡ್ ರಂಗೋಲಿ ಇರುತ್ತೆ ನೋಡಿ, ಇಟ್ಟಿಗೆ ಪುಡಿ ಥರ, ಅದನ್ನು ಮತ್ತು ಮಾಮೂಲಿ ವೈಟ್ ರಂಗೋಲಿ ಎರಡನ್ನೂ ಮಿಕ್ಸ್ ಮಾಡಿ ಬಿಡ್ತೀನಿ. ಮತ್ತು ನಮ್ಮದು ಕಾಂಪೌಂಡು ತುಂಬ ದೊಡ್ಡದಾಗೇ ಇದೆ, ನನಗೆ ಅಲ್ಲೆಲ್ಲ ಗಿಡಗಳನ್ನ ಬೆಳೆಸ್ಬೇಕು ಅಂತ ತುಂಬಾ ಆಸೆ. ಬಟ್ ಇನ್ನೂ ಅದು ಇನ್ನೊಂದು ವರ್ಷ ಬಿಟ್ಕೊಂಡು ಪ್ಲ್ಯಾನ್ ಮಾಡೋಣ ಅಂತ ಸುಮ್ಮನಿದ್ದೀನಿ. ಹಾಗೆ Meesho ಇಂದ ಕೂಡ ಒಂದು ಮೂರು ನಾಲ್ಕು ಥರ ಡ್ರೆಸ್ ಕೂಡ ಬಂದಿತ್ತು, ಅದನ್ನು ಕೂಡ ಇವಾಗ ಸ್ವಲ್ಪ ಕೆಲಸ ಎಲ್ಲ ಮುಗಿದ್ಬಿಟ್ಟು ತೋರಿಸಿದ್ರಾಯ್ತು. ಅಂದರೆ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಸ್ ಬಂದಿತ್ತು ಅಂತಂದರೆ ಒಂದೇ ವೀಡಿಯೋ ಮಾಡ್ತೀನಿ. ಈ ಥರ ಒಂದು ಮೂರು ನಾಲ್ಕು ಡ್ರೆಸ್ಸು ಇಲ್ಲ ನಾಲ್ಕೈದು ಪ್ರಾಡಕ್ಟ್ ಏನಾರು ಬಂದಿತ್ತು ಅಂತಂದರೆ ನಂದು ಡೈಲಿ ಲಾಗ್ ಮಿಡಲಲ್ಲೇ ಹಾಕ್ತೀನಿ, ನಾನು ಯಾವ ಥರ ಪ್ರಾಡಕ್ಟ್ನ ತರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಡ್ರೆಸ್ಗಳಂತೂ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ಇದೇ ಲಾಗಲ್ಲಿ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ, ಒಂದ್ಸಲ ನೋಡಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಲೇ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಡ್ರೆಸ್ಗಳದ್ದು ಹೋಗಿ ಪರ್ಚೇಸ್ ಮಾಡಿ. ತುಂಬಾ ಕಮ್ಮಿ ಅಮೌಂಟಲ್ಲಿದೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಇವಾಗ ಬ್ಲ್ಯಾಕ್ ಬಸ್ಟರ್ ಸೇಲ್ ಬೇರೆ ನಡೀತಿದೆ ಅಲ್ವಾ Meeshoದಲ್ಲಿ, ತುಂಬ ಒಳ್ಳೊಳ್ಳೆ ಆಫರ್ಸ್ನ ಕೊಡ್ತಿದ್ದಾರೆ. ಅಂದರೆ ತುಂಬ ಜಾಸ್ತಿ ಎಲ್ಲ ಕಮ್ಮಿ ಅಂತೆಲ್ಲ ಏನಿಲ್ಲ. ಒಂದು ಇವಾಗ ಒಂದು ಇನ್ನೂರೈವತ್ತಿತ್ತು ಅಂತಂದರೆ ಒಂದು ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು ಆ ಥರ ಎಲ್ಲ ಆಗಿರುತ್ತೆ. ಹೋಗಿ ಬೇಕಾದರೆ ನೀವು ಇವಾಗ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ರೂಮ್ನು ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಡ್ರೆಸ್ಸಿಂಗ್ ಟೇಬಲು ಇವಾಗ ತೋರಿಸ್ತಿದ್ದೀನಲ್ಲ ಆ ಪ್ಲೇಸಲ್ಲಿತ್ತು. ಒಂದು ಒಂದು ಕಬೋರ್ಡ್ದು ಡೋರು ಓಪನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ನಂದು ಇದ್ರದ್ದು ಲಾಂಡ್ರಿ ಬ್ಯಾಗ್ ನಾನು ಇವಾಗ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದೀನಲ್ಲ ಆ ಪ್ಲೇಸಲ್ಲಿ ಇಟ್ಟಿದ್ದೆ. ಅದಕ್ಕೆ ಲಾಂಡ್ರಿ ಬ್ಯಾಗ್ನ ಒಗೆ ಬಟ್ಟೆ ಎಲ್ಲ ರೂಮಲ್ಲಿ ಇಡೋದು ಬೇಡ ಅಂತ ಅನ್ಸ್ಬಿಟ್ಟು ವಾಷಿಂಗ್ ಮಿಷಿನ್ ಪಕ್ಕ ಇಟ್ಬಿಟ್ಟು ಆ ಡ್ರೆಸ್ಸಿಂಗ್ ಟೇಬಲ್ನ ಆ ಕಡೆ ತಳ್ಳಿದ್ದೀನಿ. ಇವಾಗ ಒಂದು ಸ್ವಲ್ಪ ರೂಮ್ ಜಾಸ್ತಿ ಸ್ಪೇಷಿಯಸ್ ಆಗಿದೆ ಅಂತ ಅನ್ಸುತ್ತೆ. ಆ ನೀಟಾಗಿ ಅಂದರೆ ಒಂದು ಚಿಕ್ಕದಾಗಿ ಚೊಕ್ಕವಾಗಿದೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಪಾತ್ರೆ ಎಲ್ಲ ವಾಷಿಂಗ್ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಳ್ತಿದ್ದೀನಿ. ಈ ಮನೆ ಧೂಳೆಲ್ಲ ಕ್ಲೀನ್ ಮಾಡೋಕೆ ಇಟ್ಕೊಂಡ್ವಿ ಅಂತಂದರೆ ನಾವು ಡೈಲಿ ಒರೆಸ್ತಿದ್ರು ಮತ್ತೆ ಗಲೀಜಾಗ್ತಾನೆ ಇರುತ್ತೆ. ಯಾಕಂದರೆ ಇವಾಗ ಒಂದೊಂದು ಒಂದೊಂದು ಪಾರ್ಟ್ ಒಂದೊಂದ್ಸಲ ಕ್ಲೀನ್ ಮಾಡ್ಕೊ ಬರ್ತಿರ್ತೀವಲ್ವ, ಅಲ್ಲಿ ಓಡಾಟ ಇರ್ಬೋದು, ಅದೆಲ್ಲ ಮತ್ತೆ ಮತ್ತೆ ಮನೆ ಗಲೀಜಾಗ್ತಾನೆ ಇರುತ್ತೆ. ಹಬ್ಬಕ್ಕೆ ಮುಂಚೆನೂ ಗಲೀಜಾಗುತ್ತೆ, ಹಬ್ಬ ಆದ್ಮೇಲೂ ಗಲಿ ಗಲೀಜಾಗುತ್ತೆ. ಹಬ್ಬ ಆದ್ಮೇಲೂ ತೋರಿಸ್ತೀನಿ ನಿಮಗೆ ನಾನು. ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಹಬ್ಬದ ದಿನ ಅಂತೂ ಮತ್ತೆ ಚಲಾಪಿಲ್ಲಿ ಆಗ್ಬಿಟ್ಟಿರುತ್ತೆ. ಮತ್ತೆ ನಾವು ಮೊದ್ಲು ಮುಂಚೆ ಥರ ಏನು ಕ್ಲೀನ್ ಮಾಡಿರ್ತೀವಿ ಅದೇ ಥರ ಕ್ಲೀನ್ ಮಾಡಿ ಎಲ್ಲನೂ ಜೋಡಿಸ್ಬೇಕು. ಎರಡೆರಡು ಕೆಲಸ ಒಂಥರ. ಅದಕ್ಕೆ ಒಬ್ಬೊಬ್ರು ನನ್ನ ಫ್ರೆಂಡ್ಸ್ಗಳೆಲ್ಲ ಏನು ಹೇಳ್ತಾರೆ ಅಂತಂದರೆ, ಹಬ್ಬ ಆದಮೇಲೆ ಒಟ್ಟಿಗೆ ಕ್ಲೀನ್ ಮಾಡಿದ್ರೆ ಆಗಲ್ವ, ಹಬ್ಬಕ್ಕೆ ಮುಂಚೆ ಬೇರೆ ಒಂದ್ಸಲ ಕ್ಲೀನ್ ಮಾಡ್ಬೇಕಂತ. ಬಟ್ ಹಿರಿಯ ಹಿರಿಯರಿಗೆ ನಾವು ಎಡೆ ಇಕ್ತೀವಿ ಅಂತಂದಮೇಲೆ ನಾವು ಮನೆಯೆಲ್ಲನೂ ನೀಟಾಗಿ ಕ್ಲೀನಾಗಿ ಇಟ್ಕೊಟ್ಟು ಇಟ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿ ಸ್ವಲ್ಪ ಫ್ರೆಶ್ ಆಗಿ ಅವರಿಗೆ ಎಲ್ಲನೂ ಮಾಡಿ ಬಡಿಸ್ಬೇಕು. ಯಾಕಂದರೆ ವರ್ಷಕ್ಕೆ ಒಂದೇ ಸಲ ಅಲ್ವಾ ನಾವು ಅವರಿಗೆ ಊಟ ಅನ್ನೋದ ಕೊಡೋದು, ಅದಕ್ಕೋಸ್ಕರ ಅಂದರೆ ಎಡೆ ಅಂತಂದರೆ ಊಟನೇ ಅಲ್ವಾ, ಆ ಥರ ಕೊಡೋದು. ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಮಡಿ ಮೈಲ್ಗೆಯಿಂದ ಕೊಡಬೇಕು ಅನ್ನೋದು ಹಿರಿಯರು ಮುಂಚೆಯಿಂದನೂ ಅದನ್ನು ವಾಡಿಕೆ ಮಾಡ್ಕೊಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಏನೇನು ಇಷ್ಟ ಆಗುತ್ತೆ ಅದನ್ನೆಲ್ಲಾನು ಇಟ್ಟು ಅವ್ರನ್ನ ಸಂತೃಪ್ತಿ ಪಡಿಸಿದ್ರೆ ಮನೆಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮನೆಯವರು ಕೂಡ ಎಲ್ಲರೂ ಚೆನ್ನಾಗಿರ್ತೀವಿ ಅನ್ನೋದು ಎಲ್ಲ ಹಿರಿಯರ ವಾಡಿಕೆ. ಅದಕ್ಕೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ತುಂಬ ಗಲೀಜು ಗಲೀಜಾಗಿ ಎಲ್ಲ ಮಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ಅವ್ರು ಈ ಥರ ರೂಲ್ಸ್ ಎಲ್ಲ ಮಾಡಿರೋದೇ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಎಷ್ಟೊಂದು ಬೆನಿಫಿಟ್ಸ್ ಇದೆ ನಮಗೆ, ನಾವು ಈ ಥರ ಎಲ್ಲ ಧೂಳೆಲ್ಲ ಹೊಡ್ಕೊಂಡು ಹಬ್ಬ ಹುಣ್ಮೇಲೆಲ್ಲ ಆ ಕೆಲಸ ಎಲ್ಲ ಮಾಡೋದ್ರಿಂದ. ಹಾಗೆ ಮದುವೆ ಆದಮೇಲೆ ನಾನು ಅಷ್ಟೇನೆ ತುಂಬ ಕೆಲಸಗಳನ್ನ ಕಲ್ತಿದ್ದೀನಿ. ನನಗೆ ಮದುವೆಗೆ ಮುಂಚೆ ಈ ಥರ ನೀರೊಲೆಗಳೆಲ್ಲ ಇರ್ತಿತ್ತು ನೋಡಿ, ನೀರು ಕಾಯಿಸೋಂಥದ್ದು. ಇದಕ್ಕೆಲ್ಲ ನನಗೆ ಒಲೆನೇ ಹಚ್ಚಕ್ಕೆ ಬರ್ತಿರ್ಲಿಲ್ಲ ಸ್ಟಾರ್ಟಿಂಗ್ ಮದುವೆ ಆದಮೇಲೂ ಅಷ್ಟೇನೆ. ಅಂದರೆ ನಮ್ಮ ನಾವೆಲ್ಲ ಇದ್ದಿದ್ದು ಬಾಡಿಗೆ ಮನೇಲಿ ಅಲ್ವಾ, ಅಲ್ಲೆಲ್ಲ ಸೋಲಾರ್ ಎಲ್ಲ ಫೆಸಿಲಿಟೀಸು ಇದ್ದಿದ್ದ ಮನೇಲೆ ಆದಷ್ಟು ಹೋಗ್ತಿದ್ವಿ. ಎಲ್ಲೋ ಒಂದು ಎರಡು ಮನೇಲಿ ಅಷ್ಟೇ ಈ ಥರ ಒಲೆ ಇದ್ದಿದ್ದು. ಅದರಲ್ಲೂ ನಮ್ಮ ಅಪ್ಪನೇ ನಮಗೆ ನೀರು ಕಾಯಿಸ್ಕೊಡ್ಬೇಕಾಯ್ತು, ಯಾಕಂದರೆ ನನಗೆ ಒಲೆ ಕಚ್ಚಕ್ಕೆ ಬರ್ತಿರ್ಲಿಲ್ಲ. ಅವಾಗೆಲ್ಲ ಕೆರೋಸಿನ್ ಕೂಡ ಇತ್ತು, ಅಂದರೆ ಸೀಮೆಎಣ್ಣೆ ಅಂತ ಹೇಳ್ತೀವಲ್ಲ ಅದು ಕೂಡ ಇತ್ತು. ಅದನ್ನೆಲ್ಲ ಹಾಕಿ ಎಸ್ತು ಅದು ಬೆಂಕಿ ಎಲ್ಲ ಬಗ್ಗನ್ಸ್ಕೊಂಡು ಏನೇನೋ ಕಿತಾಪತಿಗಳನ್ನ ಮಾಡ್ಕೊಳ್ತಿದ್ದೆ. ಅದಕ್ಕೆ ಅದು ಒಲೆ ಸವಾಸಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ನೀಟಾಗಿ ಒಲೆ ಎಲ್ಲ ಕಚ್ಚೋದು, ಆ ಒಲೆ ಎಲ್ಲ ಕ್ಲೀನ್ ಮಾಡೋದು, ಈ ಥರ ಬೂದಿ ತೆಗಿಯೋದೆಲ್ಲ ಇದೆಲ್ಲನೂ ಮದುವೆ ಆದಮೇಲೆ ಮಾಡಿದ್ದು. ನಿಂಗೆ ಈ ಥರ ಎಲ್ಲ ತೆಗಿಬೇಕು ಅಂತಲೇ ಗೊತ್ತಿರಲಿಲ್ಲ. ಏ ನೀರು ಕಾಯಿಸೋದು ಅಂತಂದರೆ ಸೌದೆ ಹಾಕ್ಬಿಟ್ಟು ಉರಿ ಹಾಕ್ಬಿಟ್ರೆ ಸಾಕು, ನೀರು ಕಾದ್ಬಿಡುತ್ತೆ ಅಂತ ಅಂದ್ಕೊಂಡೆ. ಬಟ್ ಅದ್ರದ್ದು ಎಕ್ಸ್ಟ್ರಾ ಪೌಡರ್ಸ್ ಎಲ್ಲ ಈ ಥರ ಎಲ್ಲ ಸ್ಟೋರ್ ಆಯ್ತಿದ್ದನ್ನೆಲ್ಲ ತೆಗೆದ್ರೆ ಮಾತ್ರ ಮತ್ತೆ ನೆಕ್ಸ್ಟ್ ಟೈಮ್ ನಮಗೆ ನೀರು ಕಾಯ್ಸೋಕೆ ಆಗೋದು. ಇದು ಸೆಕೆಂಡ್ ಟೈಮ್ ನಾನು ತೆಗಿತಿರೋದು. ಒಂದೊಂದ್ಸಲ ನನ್ನ ಹಸ್ಬೆಂಡೇ ತೆಗಿತಾರೆ, ಅವ್ರು ಏನಾರ ಫ್ರೀ ಇಲ್ಲ ಅಂತಂದರೆ ನಾನು ತೆಗಿತೀನಿ. ಇವಾಗ ನೋಡಿ ಸುಮಾರು ಅಂದರು ಒಂದು ಮುಕ್ಕಾಲು ಬಕೆಟಷ್ಟು ನನಗೆ ಈ ಥರ ಅದ್ರದ್ದು ಎಕ್ಸ್ಟ್ರಾ ಡಸ್ಟ್ ಪೌಡರ್ ಸಿಕ್ಕಿದೆ. ಅದನ್ನೆಲ್ಲ ಹೋಗಿ ಎಸ್ಬಿಟ್ಟು ಬರೋಣ ಅಂತಂటే ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಬಟ್ಟೆ ಎಲ್ಲನೂ ಒಗ್ದಿದ್ದೆಲ್ಲನೂ ಒಣಗಾಕೊಳ್ಳೋಣ ಅಂದ್ಬಿಟ್ಟು ಅದು ವಾಷಿಂಗ್ ಮಿಷಿನಲ್ಲೇ ಬಿಟ್ಟು ನೆಕ್ಸ್ಟ್ ಇವಾಗ ಡ್ರೆಸ್ ಎಲ್ಲ ಬಂದಿತ್ತಲ್ಲ ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದ್ರದ್ದು ಎಕ್ಸಾಕ್ಟ್ ಪ್ರೈಸ್ ಎಲ್ಲ ನನಗೂ ಮರ್ತೋಗಿದೆ, ಅದ್ರದ್ದು ಸ್ಕ್ರೀನ್ಶಾಟ್ ಕೂಡ ನಾನು ಪಕ್ಕದಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಕೋಬೋದು. ಹಾಗೆ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ನಾನು ತೋರಿಸ್ತಿರೋದು ಇದು ಟೂ ಪೀಸ್ ಕುರ್ತಾ ಸೆಟ್ಟು. ಕಾಲೇಜ್ಗಿರ್ಬೋದು ಅಥವಾ ಏನಾರು ಆಫೀಸ್ ವೇರ್ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನನಗಂತೂ ಪರ್ಸ್ನಲಿ ಇದು ತುಂಬಾ ಇಷ್ಟ ಆಯಿತು. ನಾನು ಇದೇ ಥರದ್ದು ಹೊರಗಡೆ ಕೇಳಿದ್ದೆ, ಅವರು ಸುಮಾರು ಅಂದರೆ ಎಷ್ಟು ಒಂದು ಸೆವೆನ್ ಫಿಫ್ಟಿ ಏನೋ something, seven hundred seven fifty ಏನೋ ಹೇಳಿದ್ರು. ಸರಿ ನೋಡೋಣ ಅಂತ ಅದ್ರದ್ದೊಂದು ಫೋಟೋ ತೆಗ್ಬಿಟ್ಟು Meeshoದಲ್ಲಿ ಸರ್ಚ್ ಮಾಡಿದಾಗ ಸೇಮ್ ಆ್ಯಸ್ it is ಏನಿದೆ ಅದೇ ಥರ ಡ್ರೆಸ್ನ ತೋರಿಸೋದು. ಸರಿ ಓಕೆ, ರಿವ್ಯೂಸ್ ಕೂಡ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಬುಕ್ ಮಾಡಿದೆ. ಅದರ ಫಂಕ್ಷನ್ಸ್ಗಿರ್ಬೋದು ಅಥವಾ ಏನಾರ ಹೊರಗಡೆ ಹೋಗ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ಬಟ್ಟೆನ ಮುಟ್ಟು ನೋಡಿದ್ನಲ್ಲ ನಾನು, ಅದೇ ರೀತಿಯಾಗಿ ಬಂದಿತ್ತು ಈ ಬಟ್ಟೆನೂ ಕೂಡ. ಇವಾಗ ಇದನ್ನ ಯಾವುದು ನಾನು ಹಾಕೊಂಡು ತೋರಿಸ್ತಿಲ್ಲ, ಆ ಶಾರ್ಟ್ ವೀಡಿಯೋಸಲ್ಲೆಲ್ಲ ನಾನು ಹಾಕೊಂಡು ತೋರಿಸಿದ್ದೀನಿ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ ಅಂತ ಅಂದ್ಬಿಟ್ಟು ವೇರ್ ಮಾಡಿ ತೋರಿಸ್ತಿಲ್ಲ. ಬಟ್ ಫಿಟ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆದಷ್ಟು ನಾನು ಇವಾಗ ಎಲ್ ಸೈಜ್ನ ಬುಕ್ ಮಾಡ್ತಿದ್ದೀನಿ. ನೀವೆಲ್ಲರೂ ಕೇಳ್ತಾ ಇರ್ತೀರಾ ಯಾವ ಸೈಜ್ ಬಟ್ಟೆ ತರಿಸೋದು ನೀವು ಹೇಳಿ ಹೇಳಿ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ನಾನು ಎಲ್ ಸೈಜ್ನ ತರಿಸ್ತೀನಿ. ಅಂದರೆ ಏನಾದ್ರೂ ಟೈಟ್ ಇತ್ತು ಅಂತಂದ್ರೆ ಈಗ ಎಮ್ ತರಿಸ್ಬಿಡ್ತೀವಿ, ಏನಾರ ಟೈ ಮುಂಚೆ ಎಲ್ಲ ಎಮ್ಮೆ ಇದ್ದಿದ್ದು, ಇವಾಗ ಸ್ವಲ್ಪ ಮದುವೆ ಆದ್ಮೇಲೆ ಎಲ್ ಸೈಜಿಗೆ ಬಂದ್ಬಿಟ್ಟಿದ್ದೀನಿ. ಇದು ಸ್ವಲ್ಪ ಲೂಸ್ ಆಗಾಗುತ್ತೆ, ಬಟ್ ಫಿಟ್ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. Two piece kurta set pink colour ಅಲ್ಲಿ ಇತ್ತು, ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಇದೊಂದು ಟಾಪ್, ಇದು ಅಂದ್ರೆ ಫ್ರಾಕ್ ತರ ಬರುತ್ತೆ ನೋಡಿ, ಆಫ್ ಫ್ರಾಕ್ ತರ. ಈಗ ಸ್ಯಾರಿಲೆಲ್ಲ ಸ್ಟಿಚ್ ಮಾಡಿಸ್ತೀವಲ್ಲ ನಾವು, ಆ ತರ ಇದನ್ನ ಸ್ಟಿಚ್ ಮಾಡ್ಕೊಡಕ್ಕೆ ನನಗೆ ಸಿಕ್ಸ್ ಹಂಡ್ರೆಡ್ ಏನೋ ಕೇಳಿದ್ರು. ಒಂದು ಸ್ಯಾರಿ ಕೊಡ್ತೀನಿ, ಇದೇ ತರದಿತ್ತು ನಂದು ಫ್ಲವರ್ ಫ್ಲವರ್ ಸ್ಯಾರಿ, ನಾನು ಬಿ ಎಡ್ಗೆ ಹಾಕೊಂಡು ಹೋಗ್ತಿದ್ದಿದ್ದು. ಇದರಲ್ಲಿ ಈ ತರ ಸ್ಟಿಚ್ ಮಾಡ್ಕೊಡ್ತೀರಾ ಅನ್ನೋದಕ್ಕೆ ಅದಕ್ಕೆ ಸಿಕ್ಸ್ ಹಂಡ್ರೆಡ್ ಕೇಳಿದ್ರು. ಸರಿ ನೋಡೋಣ Meeshoದಲ್ಲಿ ಏನಿದೆ ಅಂತಂದ್ಬಿಟ್ಟು ಚೆಕ್ ಮಾಡಿದಾಗ ಒಂದು ಟೂ ತರ್ಟಿನೋ ಟೂ ಫಿಫ್ಟಿ ಅಷ್ಟೇ, ಕರೆಕ್ಟಾಗಿ ನಂಗೆ ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ. ಇದ್ರದ್ದು ಪಕ್ಕದಲ್ಲಿ ನಾನು ಅದ್ರದ್ದು ಡಿಸ್ ಇದನ್ನಪ್ಪ ಸ್ಕ್ರೀನ್ಶಾಟ್ನು ಕೂಡ ಹಾಕ್ತಿರ್ತೀನಲ್ಲ, ಹೋಗಿ ಒಂದ್ಸಲ ನೋಡಿ ನೀವು. ನಿಮಗೆ ಪ್ರೈಸ್ ಎಲ್ಲ ತುಂಬ ಕಮ್ಮಿ ಅನಿಸ್ತು ಅಂತಂದರೆ ಅದು ಚೆನ್ನಾಗಿರುತ್ತೆ, ಹೋಗಿ ಒಂದ್ಸಲ ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಇದು ಔಟ್ ಆಫ್ ಸ್ಟಾಕ್ ಆಗಿದೆ ಏನೋ ಗೊತ್ತಿಲ್ಲ ನನಗೆ, ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಬಟ್ ತುಂಬಾ ಚೆನ್ನಾಗಿದೆ. ಇದಕ್ಕೆ ಟೈ ಕೂಡ ಕೊಟ್ಟಿದ್ದಾರೆ, ಅಂದರೆ ಕಟ್ಕೊಳ್ಳೋಕ್ಕೋಸ್ಕರ. ಹಿಂದೆ ಏನಾದರೂ ಸ್ವಲ್ಪ ಲೂಸ್ ಅನಿಸ್ತು ಅಂದರೆ ನಮಗೆ ಸೊಂಟದ ಹತ್ರ ನಾವು ಹಿಂದೆ ಕಟ್ಕೋಬೋದು. ಇದು ಸ್ಲೀವ್ಸು ಸ್ವಲ್ಪ ಬಫ್ ಸ್ಲೀವ್ಸು ಮತ್ತು ಎಲಾಸ್ಟಿಕ್ ಇದೆ, ತುಂಬ ದಪ್ಪಕ ಇರೋರ್ದು ಕೂಡ ನೀಟಾಗಿ ಹಾಕೋಬೋದು. ಈ ಥರ ಎಲಾಸ್ಟಿಕ್ ಸ್ಲೀವ್ಸ್ ಇತ್ತು ಅಂತಂದರೆ ಈಸಿಯಾಗಿ ನೀಟಾಗಿ ಫಿಟ್ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಮಾತ್ರ ಡ್ರೆಸ್ ಅಂತನೂ. ಆ ಲೆಂತ್ ವೈಸ್ ಬಂತು ಅಂತಂದರೆ ನಮ್ಮದು ಮಂಡಿಯಿಂದ ಸ್ವಲ್ಪ ಕೆಳಗಂದ್ರೆ ಆ್ಯಂಕಲ್ ಥರ ಆ್ಯಂಕಲ್ವರೆಗೂ ಬರುತ್ತೆ. ನಾವು ಬೇಕು ಅಂತಂದರೆ ಪ್ಯಾಂಟ್ನ ವೇರ್ ಮಾಡ್ಬೋದು, ಇಲ್ಲ ಅಂತಂದರೆ ಫ್ರಾಕ್ ಥರ ಕೂಡ ಹಾಕೋಬೋದು. ತುಂಬ ಫ್ರಿಲ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಈ ಡ್ರೆಸ್ದು ಅಷ್ಟೇನೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಿಮಗೂ ಏನಾದ್ರು ಇಷ್ಟ ಆಯಿತು ಅಂತಂದರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಇನ್ನು ನೆಕ್ಸ್ಟ್ ಡ್ರೆಸ್ ಬಂದು ಇದೊಂದು ಟಾಪು. ಆ ಸ್ಟಾರ್ಟಿಂಗ್ ಏನು ಅನ್ಕೊಂಡಿದ್ದೆ ಅಂತಂದರೆ ನಾನು ಇದು ತುಂಬ ಲೆಂತಿಯಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಇದೆಲ್ಲ ಜೀನ್ಸಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲೆಗಿನ್ಸ್ಗಿಂತ. ಯಾಕೆ ಅಂತಂದರೆ ಇದು ಸ್ಟೊಮಕ್ ಇದೆಯಲ್ಲ, ಅಲ್ಲಿಂದನೂ ಕೂಡ ಓಪನ್ ಇದೆ, ಅಂದರೆ ಆ ಮಿಡಲಲ್ಲಿ ಒಂದು ಕಟ್ಟಿದೆ ಅದು, ಅದಕ್ಕೋಸ್ಕರ ಜೀನ್ಸ್ ಎಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೆಗಿನ್ಸ್ಗೆಲ್ಲ ಅಷ್ಟೊಂದೆಲ್ಲ ಸೂಟ್ ಆಗಲ್ಲ, ಬಟ್ ಜೀನ್ಸಿಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಈ ಬ್ಲ್ಯಾಕ್ ಜೀನ್ಸ್ ಆರ್ಗೋ ಆಗಿರ್ಬೋದು ಅಥವಾ ವೈಟ್ ಜೀನ್ಸ್ ಆಗಿರ್ಬೋದು, ಎರಡೂ ಕೂಡ ಮ್ಯಾಚ್ ಆಗುತ್ತೆ ಇದಕ್ಕೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇಟ್ಕೊಂಡು ಅಲ್ಲಿ ಕೆಳಗಡೆಯಲ್ಲಿ ಆ ಥರ ಓಪನ್ ಇದೆ ಅದು, ಅದಕ್ಕೋಸ್ಕರ ಹೇಳಿದ್ದು ಜೀನ್ಸಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಕೂಡ ಅಲ್ಲಿವರೆಗೂ ಕಟ್ ಬರಲ್ಲ ಅಂತ ಅನ್ಕೊಂಡೆ, ಬಟ್ ಅದು ಸ್ಟೊಮಕ್ಕಿಂದನೇ ಕರೆಕ್ಟಾಗಿ ಸೆಂಟರಲ್ಲಿ ಓಪನ್ ಇದೆ. ಬಟ್ ತುಂಬಾ ಚೆನ್ನಾಗಿದೆ ಇದು, ತುಂಬ ಕಮ್ಮಿ ಪ್ರೈಸಲ್ಲಿ ಸಿಕ್ತು. ಎಷ್ಟು ಒಂದು ನೂರ ಎಪ್ಪತ್ತೊಂದು ರೂಪಾಯೋ ಏನೋ ಅಷ್ಟೇ ಇದು ಅನ್ಸುತ್ತೆ ನನಗೆ ಸಿಕ್ಕಿದ್ರಲ್ಲಿ. ಆ ಸ್ಲೀವ್ಸು ತ್ರೀ ಫೋರ್ತ್ ಸ್ಲೀವ್ಸ್ ಇತ್ತು, ಕಾಲರ್ ನೆಕ್ಕು. ನೆಕ್ಸ್ಟ್ ಹಿಂದೆಗಡೆ ಏನಾರು ನಮಗೆ ಫಿಟ್ಟಿಂಗ್ ಬೇಕು ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ಟೈ ಕೂಡ ಕೊಟ್ಟಿದ್ರು, ಹಿಂದೆಗಡೆ ಟೈ ಮಾಡ್ಕೊಳ್ಳಿಕ್ಕೆ ಅಂತಂದ್ಬಿಟ್ಟು. ಅದು ತುಂಬ ಚೆನ್ನಾಗಿದೆ. ಅಷ್ಟು ಕಮ್ಮಿ ಬೆಲೆಗೆ ಹೊರಗಡೆ ಎಲ್ಲ ಖಂಡಿತ ಸಿಗಲ್ಲ ನಮಗೆ ಈ ಥರ ಕ್ವಾಲಿಟಿ ಬಟ್ಟೆಲಿ. ನಾವು ಸ್ಟಿಚ್ ಮಾಡಿಸ್ತೀವಿ ಅಂತಂದ್ರೂ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ಇದಂತೂ ಪರ್ಸ್ನಲಿ ಇಷ್ಟ ಆಯಿತು. ಇನ್ನೊಂದು ಡ್ರೆಸ್ಸು ಬರಬೇಕಿತ್ತು, ಬಟ್ ಅದು ಬರಲಿಲ್ಲ. ಸರಿ, ಅದು ಬಂದರೆ ಬೇಕಾದ್ರೆ ಶಾರ್ಟ್ ವೀಡಿಯೋಸಲ್ಲೆಲ್ಲ ಹಾಕ್ತಿರ್ತೀನಲ್ಲ, ನೋಡ್ಕೊಳ್ಳಿ. ಇವಾಗ ಸದ್ಯಕ್ಕೆ ಇರೋಷ್ಟ್ರಲ್ಲಿ ತೋರಿಸೋಣ ಅಂತ ಅಂದ್ಬಿಟ್ಟು ಆ ಮೂರು ಡ್ರೆಸ್ನ ತೋರಿಸೋಷ್ಟ್ರಲ್ಲಿ ಈ ಕಡೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಎಲ್ಲ ಕಂಪ್ಲೀಟಾಗಿ ಆಗಿತ್ತು. ಒನ್ ಅವರ್ ಅಂತ ನಾವು ಅನ್ಕೊಳ್ತೀವಿ ಅಷ್ಟೇ, ಬಟ್ ಅದು ವಾಶ್ ಆಯ್ತಾ ವಾಶ್ ಆಯ್ತಾ ಸುಮಾರು ಅಂದ್ರೆ ಒಂದು one and half an hour ಅಂತೂ ನಮ್ಮ ಟೈಮಿಂಗ್ಸಲ್ಲಿ ಬೇಕು. ಬಟ್ ವಾಷಿಂಗ್ ಮಿಷಿನ್ ಟೈಮಿಂಗ್ಸಲ್ಲಿ ಅದು ಆ್ಯಕ್ಚುಲಿ ಒನ್ ಅವರ್ ಆಗಿರುತ್ತೆ. ಎಲ್ಲದು ತೆಗ್ದು ಮೇಲೆ ಇಟ್ಬಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕೊಂಡು ಹೋಗೋಕ್ಕೆ ಒಂದು ಬೋಸಿ ಕೂಡ ಇರಲಿಲ್ಲ ನಮ್ಮ ಮನೇಲಿ. ಅದಕ್ಕೆ ಕೈಲೇ ಹಾಕೊಂಡು ಗೇಟ್ ಮೇಲೆ ಹಾಕೊಂಡು ಆ ಒಣಗಾಕೋಣ, ಸ್ವಲ್ಪ ಬಟ್ಟೆ ಅಲ್ವಾ ಇರೋದು ಅಂತಂದ್ಬಿಟ್ಟು ಎಲ್ಲನೂ ನೀಟಾಗಿ ಒಣಗಾಕೊಳ್ತಿದ್ದೆ. ಈ ಥರ ವಾಷಿಂಗ್ ಮಿಷಿನಲ್ಲಿ ಅರ್ಧ ಆಲ್ರೆಡಿ ಡ್ರೈ ಆಗಿಬಿಟ್ಟಿರುತ್ತೆ ಅಲ್ವಾ. ಇನ್ನೇನು ಇನ್ನೊಂದು ಒಂದು ಅರ್ಧ ಗಂಟೆ ನೀಟಾಗಿ ಬಿಸಿಲಿತ್ತು ಅಂತಂದರೆ ಎಲ್ಲ ನೀಟಾಗಿ ಡ್ರೈ ಆಗಿಬಿಟ್ಟಿರುತ್ತೆ. ಬಟ್ ಬಿಸಿಲೇ ಇಲ್ಲ ಅವತ್ತು, ಯಾಕೋ ತುಂಬಾ ಮೋಡ. ನನಗೆ ಹೊರ್ಗಡೆ ಎಲ್ಲ ಅದ್ರದ್ದು ಅಂದರೆ ಸೋಫಾ ಸೆಟ್ದು ಬೆಡ್ಡೆಲ್ಲ ಒಣಗಾಕ್ಬಿಟ್ಟಿದ್ದೀನಿ, ಅದು ತೆಗಿಯೋದು ಬೇಡವೋ ಇಲ್ಲ. ನನಗೆ ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು. ಒಂದು ಐದು ನಿಮಿಷ ಕಣ್ಮುಚ್ಕೊಂಡು ನಿದ್ದೆ ಮಾಡೋಣ ಅಂತಂದ್ರೂ ಮಳೆ ಬಂದ್ಬಿಡುತ್ತೆ ಅನ್ನೋ ಭಯ ನನಗೆ ಜಾಸ್ತಿ ಆಗ್ತಾಯಿತ್ತು. ಅದೇನಾದರೂ ಅಲ್ಲೆಲ್ಲ ತೆಗ್ದಿಟ್ಬಿಡೋಣ, ಬೇಕಾದ್ರೆ ಸಂಜೆ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಆಯಿತು ಅಂತ ಬಟ್ಟೆ ಎಲ್ಲನೂ ಒಣಗಾಕೊಂಡು ಎಲ್ಲ ನೋಡ್ಕೊಳ್ತಿದ್ದೆ. ಒಂದೊಂದ್ಸಲ ಮಳೆ ಬರೋ ರೀತಿ ಆಗ್ತಾಯಿತ್ತು, ಒಂದೊಂದ್ಸಲ ಬರ್ದಿರೋ ರೀತಿ ಆಗ್ತಾಯಿತ್ತು. ಇವಾಗಂತೂ ಮಳೆಗಳನ್ನ ಪ್ರಿಡಿಕ್ಟೇ ಮಾಡೋಕ್ಕಾಯ್ತಲ್ಲ, ಅದು ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ನಿಮ್ಮ ಮನೆಗಳಲ್ಲೆಲ್ಲ ಹಬ್ಬ ಯಾವ ರೀತಿ ನಡೀತಾ ಇದೆ, ನೀವು ಕೂಡ ಎಲ್ಲರೂ ಪಿತೃಪಕ್ಷ ಹಬ್ಬ ಮಾಡ್ತೀರಾ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಪಿತೃಪಕ್ಷ ಹಬ್ಬ ಮಾಡೇ ಮಾಡ್ತಾರೆ, ಆ ಹಿರಿಯರಿಗೆ ಹೆಡೆ ಇಕ್ಕೋದು ಅದೆಲ್ಲನೂ.
ತುಂಬ ಇದು ಒಳ್ಳೆ ಸಂಪ್ರದಾಯ ಅಂತ ಕೂಡ ನಾನು ಅನ್ಕೊಳ್ತೀನಿ. ಯಾಕಂದರೆ ನಾವು ಹಿರಿಯರನ್ನ ಮರೆಯೋಕ್ಕಾಗಲ್ಲ ಅಲ್ವಾ? ಅಟ್ಲೀಸ್ಟ್ ಅವ್ರಿಗೆ ವರ್ಷಕ್ಕೆ ಒಂದ್ಸಲನಾರು ಅವ್ರಿಗೆ ಏನೇನು ಇಷ್ಟ ಎಲ್ಲ ಕೊಟ್ಟರೆ ತುಂಬಾ ಖುಷಿಯಾಗಿರ್ತಾರೆ ಅವರು ಕೂಡ. ನನಗಂತೂ ಇದು ಪರ್ಸ್ನಲಿ ಹಬ್ಬ ಸಖತ್ ಫೇವ್ರೇಟು. ನಾವೆಲ್ಲರೂ ಹೆಂಗೆ ಅಂತಂದರೆ, ನಾನು ನನ್ನ ತಮ್ಮ ಅಪ್ಪ ಅಮ್ಮ ಎಲ್ಲ ಮಂಡ್ಯದಲ್ಲಿ ಇರ್ತಾ ಇದ್ವಿ. ನಾವು ಹಬ್ಬನ ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತಲೇ ನಾವು ಹಾಸನ್ಗೆ ಬರ್ತಿದ್ವಿ. ಅವಾಗ ನಾವು ಅಣ್ಣ ತಮ್ಮದಿರೆಲ್ಲರೂ ಸೇರಿಕೊಂಡು, ನಮ್ಮ ಬ್ರದರ್ಸ್ ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ಎಲ್ಲ ಒಟ್ಟಿಗೆ ಸೇರ್ತಿದ್ವಿ. ಈ ಚಕ್ಲಿ ಒತ್ತೋದು, ಕೋಡ್ಬಳೆ ಮಾಡೋದು, ಇದೆಲ್ಲ ಮಾಡ್ತಿದ್ರೇ ಏನೋ ಒಂಥರ ಖುಷಿ ಅನಿಸ್ತಿತ್ತು ನಮಗೆ ಅವಾಗ. ನನಗೂ ಅಷ್ಟೇನೆ, ಅವಾಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಈ ಚಕ್ಲಿ ಕೋಡ್ಬಳೆ ಮಾಡ್ತಾ ಮಾಡ್ತಾನೆ ತಿನ್ನೋದು, ಮತ್ತು ಅದು ಸಪ್ರೇಟ್ ತೆಗ್ದಿಟ್ಬಿಟ್ಟು ಸ್ವಲ್ಪ ಅವ್ರಿಗೆ ಎಡೆಕಾಕಿ ಮಿಕ್ಕಿದೆಲ್ಲ ನಾವೇ ತಿಂತಿದ್ವಿ. ಎಷ್ಟು ಒಂದೊಂದು ಹಂಡೆ ಹಂಡೆ ತುಂಬ ಮಾಡ್ತಿದ್ವಿ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಚಕ್ಲಿ ಕೋಡ್ಬಳೆ ಎಲ್ಲ. ಬಟ್ ಬೆಳೀತಾ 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 ಹಬ್ಬ ಮಾಡೋದು ಕೂಡ ತುಂಬಾನೇ ಕಮ್ಮಿ ಆಗೋಯ್ತು. ಅವಾಗೆಲ್ಲ ಏಡೆ ಅಳ್ತಿಗೆ ಎಷ್ಟು ಬೇಕು ಮತ್ತು ಇನ್ನೊಂದು ಸ್ವಲ್ಪ ದಿನ ಎಸ್ ಅಂದರೆ ಸ್ವಲ್ಪ ದಿನ ಇಟ್ಕೊಂಡು ತಿನ್ನೋಕೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಮಾಡ್ಕೊಳ್ತೀವಿ ಅಷ್ಟೇ. ಮುಂಚೆ ಎಲ್ಲ ಬೇಯಿಸ್ದಂಗೆಲ್ಲ ಇವಾಗ ಈ ಚಕ್ಲಿ ಕೋಡ್ಬಳೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಈ ಹಬ್ಬ ಮಾಡಿದಾಗೆಲ್ಲ ಅದೆಲ್ಲ ಮೆಮೊರೀಸ್ ನನಗೆ ರೀಕಪ್ ಆಗ್ತಾನೆ ಇರುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ರು. ಅಮ್ಮ ಊರಿಂದ ತಲೆಕಾಲು ಸಾಂಬಾರು ಕೊಟ್ಟು ಕಳಿಸಿದ್ರು. ಅಂದರೆ ನಮ್ಮ ಆಂಟಿಯವರು ಊರಿಗೆ ಹೋಗಿದ್ರು ಅಲ್ವಾ, ಅವಾಗ ಬರಬೇಕಾದ್ರೆ ನಮ್ಮ ಆಂಟಿಯವ್ರು ಹೆಂಗಿದ್ರು ಹಾಸನಿಂದ ಬಂದೇ ಅವ್ರು ಊರಿಗೆ ಹೋಗೋದಲ್ವ, ಅದಕ್ಕೆ ಅವ್ರ ಅವ್ರ ಹತ್ರ ತಲೆಕಾಲು ಸಾಂಬಾರನ್ನ ಕೊಟ್ಟು ಕಳಿಸಿದ್ರು. ಐಶುಗೂ ಕೊಟ್ಬಿಡು ಅಂತ. ನನ್ನ ಹಸ್ಬೆಂಡ್ ಅದನ್ನು ಇಸ್ಕೊ ಬಂದಿದ್ರಲ್ಲ, ಮನೆಗೆ ಬಂದಿದ್ರು, ಕೊಟ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು. ಹಾಗೆ ಅವರು ಎಳ್ನೀರು ತಂದಿಟ್ಟಿದ್ರು, ನಂಗೆ ಗೊತ್ತಿರಲಿಲ್ಲ. ಒಂದೆರಡು ದಿನ ಆಗಿತ್ತು ಅನ್ನೋದು. ಹಿಂದಿನ ದಿನನೇ ಕಾಯಿಲೆ ಕಿಡ್ಕೊಬಂದು ಎಳ್ನೀರೆಲ್ಲ ತಂದಿಟ್ಟಿರಲ್ಲ, ಅದಕ್ಕೆ ಕೆಚ್ಕೊಡ್ತಾ ಇದ್ರು ಕುಡಿ ಅಂತಂದ್ಬಿಟ್ಟು. ಇನ್ನೊಂದು ಮರದಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದು, ಅದಿನ್ನೂ ಕೀಳ್ಸೇ ಇಲ್ಲ. ಬಟ್ ಇದು ಬೇರೆ ಮರದ್ದು, ಬಟ್ ಓಕೆ ಓಕೆ ಸ್ವಲ್ಪ ಬಲ್ತಿತ್ತು, ಕಾಯೆಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ನನಗೆ ಎಳ್ನೀರಿಗಿಂತ ಈ ಥರ ಕಾಯಿ ತಿನ್ನೋದೇ ತುಂಬ ಖುಷಿಯಾಗುತ್ತೆ. ಆ ತುಂಬ ಗಂಜಿಗಿಂತ ಒಂದು ಸ್ವಲ್ಪ ಮೀಡಿಯಮ್ ಗಂಜಿ ಇದ್ದರೆ ಎಳ್ನೀರು ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದು ಸ್ವಲ್ಪ ಜಾಸ್ತಿ ಕಾಯಿ ಥರನೇ ಇತ್ತು. ಬಟ್ it's okay, ತುಂಬ ಚೆನ್ನಾಗಿತ್ತು ಇದು ಅಷ್ಟೇನೆ. ನನ್ನ ಹಸ್ಬೆಂಡ್ ಅದಕ್ಕೆಲ್ಲ ಚಚ್ಕೊಟ್ಬಿಟ್ಟು ಬೇಗ ಬೇಗ ನಾನು ಮತ್ತೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅವ್ರು ಬಂದಾಗ್ಲೇ ನಾಲ್ಕೂವರೆ ಆಗಿತ್ತು. ಇನ್ನೇನು ಒಂದು ಆರು ಗಂಟೆ ಆರು ಕಾಲಷ್ಟರಲ್ಲಿ ಕೆಲಸ ಮುಗ್ದೋಗ್ತಿತ್ತು. ಉಳ್ಕೊಳ್ಳಿ ಪರವಾಗಿಲ್ಲ, ಅವ್ರು ಬರ್ತಾರೆ ಮಿಕ್ತವ್ರು ಅಂತಂದೆ. ಇಲ್ಲ ಇಲ್ಲ ಹೋಗಬೇಕು, ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಂತಂದ್ಬಿಟ್ಟು ಮತ್ತೆ ಅವ್ರು ರಿಟರ್ನ್ ಹೋದ್ರು. ಇವ್ರು ಆಯುಧ ಪೂಜೆ ಮುಗಿಯೋವರೆಗೂ ಇವ್ರನ್ನ ಮಾತಾಡ್ಸೋಗೆ ಇಲ್ಲ, ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು ಅವ್ರಿಗೆ. ಅದಕ್ಕೆ ನಾನು ಕೂಡ ಅವ್ರನ್ನೆಲ್ಲೋ ಕರ್ಕೊಂಡೋಗಿ ಅಲ್ಲಿರಿ ಇಲ್ಲಿರಿ ಅಂತ ಏನೂ ಹೇಳಲ್ಲ. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಳ್ಳಿ ಮಂತ್ ಅಂತ ಅಂದ್ಬಿಟ್ಟು ಆಯುಧ ಪೂಜೆವರೆಗೂ ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ. ಆಯುಧ ಪೂಜೆ ಆದ್ಮೇಲೆ ಎಲ್ಲರೂ ಒಂದು ಕಡೆ ಹೋಗ್ಬಿಟ್ಟು ಬರ್ತೀವಿ. ಹಾಗೆ ಅಮ್ಮ ಕೂಡ ಆ ತಲೆಕಾಲು ಸಾಂಬಾರನ್ನೆಲ್ಲ ಕೊಟ್ಟು ಕಳಿಸಿದ್ರಲ್ಲ, ತುಂಬ ದೂರದಿಂದ ಬಂದಿದ್ದಲ್ವ, ಆಮೇಲೆ ಸ್ವಲ್ಪ ಎಲ್ಲ ಕುಲ್ಕಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಎಲ್ಲನೂ ನೀಟಾಗಿ ಬಿಸಿ ಮಾಡಿ ಇಟ್ಟೆ. ಇಲ್ಲ ಅಂತಂದರೆ ಸಂಜೆ ಅಷ್ಟರಲ್ಲಿ ಸ್ಮೆಲ್ ಬಂದ್ಬಿಟ್ಟಿರುತ್ತೆ ನಾವು ಬಿಸಿ ಮಾಡಿ ಇಡಲಿಲ್ಲ ಅಂತಂದರೆ. ಹಾಗೆ ಅಲ್ಲಿ ಆಲ್ರೆಡಿ ಮಂಡ್ಯದಲ್ಲಿ ಪಕ್ಷದ ಹಬ್ಬ ಎಲ್ಲ ಮುಗ್ದಿತ್ತು, ಅಮಾವಾಸ್ಯೆ ದಿನನೇ ಮಾಡ್ತಾರೆ. ಅಲ್ಲಿ ಯಾರೋ ಈ ಥರ ಚಕ್ಲಿ ನಿಪ್ಪಿಟ್ಟು ಎಲ್ಲ ಕೊಟ್ಟಿದ್ರಂತ, ಅದಕ್ಕೆ ಇದು ಟೇಸ್ಟ್ ಚೆನ್ನಾಗಿತ್ತು, ಐಶುಗೂ ಕೊಟ್ಬಿಡು ಅಂತಂದ್ಬಿಟ್ಟು ಎಲ್ಲನೂ ಸಪ್ರೇಟ್ ಮಾಡಿ ಈ ಗರ್ಜಿಕಾಯಿ ಇದೆಲ್ಲಾನು ಕೊಟ್ಟು ಕಳಿಸಿ. ನನಗೆ ಮಂಡ್ಯ ಸೈಡಲ್ಲಿ ಇದು ಫೇವ್ರೇಟ್ ಅಂತಂದರೆ ಈ ಚಿಕ್ಕಿನ ಉಂಡೆ ಈ ಥರ ಮಾಡ್ತಾರೆ ಇದನ್ನು ಎಳ್ಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಹಾಸನ್ ಸೈಡ್ ಮಾಡಲ್ಲ, ಜಸ್ಟ್ ನಾನು ನೋಡಿರೋದೆಲ್ಲ ಮಂಡ್ಯ ಸೈಡಲ್ಲೇ. ನಮ್ಮ ಅಮ್ಮಂದಿರು ಕೂಡ ಮಾಡಿರೋದು ಇಲ್ಲಿವರೆಗೂ ನೋಡಿಲ್ಲ. ಆ ಚಿಕ್ಕಿನ ಉಂಡೆ ಒಂಥರ ಅಂದರೆ ಈ ಎಳ್ಳು ಬೆಲ್ಲ ಇದನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಫ್ರೆಂಡ್ ರಚನವ್ರ ಮನೇಲೂ ಅಷ್ಟೇನೆ ತುಂಬ ಚೆನ್ನಾಗಿ ಮಾಡ್ತಿದ್ರು ಆಂಟಿ. ಅಲ್ಲಿ ಹೋದಾಗ ಜಾಸ್ತಿ ತಿಂತಿದ್ದಿದ್ದೆ ನಾನು ಅದು ಚಿಕ್ಕಿನ ಉಂಡೆ, ಬಟ್ ಇವಾಗ ತುಂಬ ಮಿಸ್ ಮಾಡ್ಕೊಂಡಿದ್ದೆ. ಇಲ್ಲಿ ಮನೇಲಿ ಕೊಟ್ಟಿದ್ರಲ್ಲ, ಅದಕ್ಕೆ ನಮ್ಮಮ್ಮ ಕೊಟ್ಟು ಕಳಿಸಿದ್ದೊಳಗೆ ಇಷ್ಟ ಕೊಟ್ಬಿಡು ಅಂತಂದ್ಬಿಟ್ಟು. ಹಾಗೆ ಒಂದೆರಡು ಕಾಯಿ ಕೂಡ ಇತ್ತು, ಅದನ್ನು ಸ್ವಲ್ಪ ಎಲ್ಲ ತುರಿದ್ಬಿಟ್ಟು ಫ್ರಿಜ್ಜಿಗೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಎತ್ತಿಟ್ಕೊಳ್ತಿದ್ದೆ.
ನನ್ನ ಇವತ್ತಿನ ಒಂದು ದಿನಚರಿ ಈ ರೀತಿಯಾಗಿತ್ತು. ಆಲ್ಮೋಸ್ಟ್ ಎಲ್ಲ ಬರೀ ಕೆಲಸನೇ ಆಗೋಯ್ತು. ಹಬ್ಬ ಮುಗಿಯೋವರೆಗೂ ಇದೇ ರೀತಿ ಕೆಲಸ ಇರುತ್ತೆ. ನಿಮ್ಗೇನಾದರೂ ಈ ಲಾಗ್ನ ನೀವು ಎಂಜಾಯ್ ಮಾಡಿದರೆ ಒಂದೇ ಒಂದು ಪುಟ್ಟು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತೀನಿ. ನೀವೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.